ಮುಕ್ಕಾಲ ಮುಕಾಬುಲ ಲೈಲಾ ಓ ಲೈಲಾ, ಮುಕ್ಕಾಲ ಮುಕಾಬುಲ ಲೈಲಾ ಓ ಲೈಲಾ ಓ ಲೈಲಾ ಓ ಲೈಲಾ. ಲೇ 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 ನನ್ನ ಮಗನೇ, ಆಗಿಂದ ಹುಡುಕಾಡ್ಕೋತ ಬರತನ. ನಿಮ್ಮ ಮಕ್ಕಳು ಹೋಗಾರ ಸಿಗವಾಳ ಯಾವ ಶಿವಲೀಲಾ. ತೂ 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 ಸಂತೋಷ. ನಾಲ್ಕು ವರ್ಷ ಆತು ಭೇಟಿಯಾಗಿ. ನನ್ನ ಮಗಳು ಎಲ್ಲಿದಾಳ ನೋಡ ಒಂದಿಟ್ಟ. ಯವ್ವ ಇಲ್ಲೇ ಐತ್ಲ.
ಏಯಪ್ಪ ಅಲ್ಲೋ ನಾವನ ಹಿಂಗ ಯಾಕೆ ಬಡ್ಕೊಳಕ್ತಿ? ಯಾರಿಗೇನಾತ?
ಇನ್ನು ನೀನು ಹಿಂಗ ಕಾಡ್ತಿ, ಈ ಪೈಲ್ವಾನು ಹಿಂಗ ಕಾಡ್ತಾನ. ಆ ಏನ್ ನನ್ನ ಜನ್ಮ ಕೊಟ್ರಿ ನೀವು ಅಂತನ ಅಲ್ವಾ? ಯವ್ವ ನನಗೇನು ಹೇಳಿದಿ ನೀನ?
ಏನಪ್ಪ?
ಆ ಬಡ್ಡಿ ವಸೂಲಿ ಮಾಡ್ಕೊಂಡ್ ನೆಟ್ಟ ಮನೆಗೆ ಬಾತ್ ಹೇಳಿ ಕರಿ ಹೇಳಿ ಕಳಿಸಿದ್ರ ಇಲ್ಲಿ ಏನು ಮಾಡಾಕತ್ತಿದಿ?
ಏಯಪ್ಪ, ನೀ ಹೇಳ್ದಂಗ ಬಡ್ಡಿ ಉಸ್ರಿ ಮಾಡಕಂತ ಹೊಂಟಿದ್ನ್ಯಾ, ಅಷ್ಟ್ರಾಗಿ ಇವ್ರದ್ದು ಆರ್ಲ ಇವ್ರು.
ಆ ಯಾರು ಇವ್ರು ಇದಾರು? ಏನ್ ಹೇಳ್ದಾರ? ಹೆಣಗಾರ ಹೇಳ್ದಾರ, ಕೋಣ ಹೇಳ್ದಾರು?
ಅಯ್ಯಯ್ಯ, ಅವ್ರು ಇರ್ದಿಲ್ಲಪ್ಪ, ಇವ್ರದ್ದು ಆರಲ್ಲ ಇವ್ರು ಅಂದೆ.
ಇವ್ರ ದಾರ ಅಂದೆ, ಇವ್ರು ಹಿಡ್ದಾರಲ್ಲ ಇವ್ರು ಅನ್ನಂಗ ನನಗ.
ಇವ್ರ ಅದಾರಲ್ಲ ಇವ್ರ ಅನ್ನತಾರ್ರಿ.
ಆ ನಮಸ್ಕಾರಪ್ಪ, ಆರಾಮದೀವಿ ಬಿಡ, ಪಾಡದೀವು, ಬೇಸಿ ಅದೀವು, ಎಲ್ಲ ಒಂದ ಅಲ್ಲನ, ಪಾಡದೀವಿ ಬಿಡ.
ನಮಸ್ಕಾರ ರೀ, ಎಲ್ಲ ಆರಾಮದಿರ್ಲ? ಎಲ್ಲ ಪಾಡದಿರಿ, ಬೇಸಿದಿರಿ, ಗಾವದಿರಿ, ನೆವಳದಿರಿ, ಒಟ್ಟ ಒಟ್ ಚಲೋ ಅದಿರಿ.
ಹೌದು, ಯಾವ್ರವ್ರೆ ಕರ್ಕರ ಮುಂಡನಂತ ಅವನ
ಏ ನಾವ್ ಆ ಕಡೆ ಸೈಡ್ದಾರ್ರಿ, ಇಲ್ಲಿ ಮಿಲೆ ಮೆಳವಂಕ್ಯಾರ್ರಿ.
ಯಾಕಡೆ ಸಾವಿರದಾರ? ಹಾ ಹಾ
ಈ ಊರಿಗೆ ಹೊಸವಾಗಿ ಕನ್ನಡ ಸಾಲಿ ಕಲ್ಸೋ ಮಾಸ್ತರ್ ರೀ ನಾ.
ಕನ್ನಡ ಶಾಲೆ ಗುರುಗಳ.
ಹ್ಞೂನ್ರಿ, ನಮಸ್ಕಾರ ರೀ.
ಏ ಅಪ್ಪ ನಮಸ್ಕಾರ ರೀ, ಅಪ್ಪ ನಮಸ್ಕಾರ. ಏ ಮಾಸ್ತರ್ಗಳು ಅಂದ್ರೆ ಬಾ ಪ್ರೀತಿ ನನಗ.
ಏಯಪ್ಪ,
ಏ ನಮಗೂ ಇದು ಭಾಳ ಗೌರವ.
ಆ
ಅಲ್ಲ ನಮ್ ತಮ್ಮನ ಸಾಲಿ ಕಲಕ್ ನಾಯಕ ಅಂತ ದಿವ್ಸ ಬಡಿದ ಬಡಿದ ಅದಕ್ಕ ಇವ್ರ ತಕ್ ಸೇರ್ಸಪ್ಪ.
ಯಾರ ಕಡೆ ಅಲ್ಲ, ಈ ಒಂದು ಹವಾ ಹೆಂಗೈತಿ ಗೊತ್ತಿದ್ದಿಲ್ಲ?
ಯಾರ್ ಇವ್ರ ಇವ್ರ ಯಾರ್ರಿ?
ಆ ಇವ್ ನನ್ನ ಮಗ ಪೈಲವನ್ ಪಾಪಣ್ಣ.
ಪೈಲ್ವಾನ ಪಾಪನ್ರಿ.
ಹಾ
ಕುಸ್ತಿ ಇಡ್ತಾನ ಅವ ನಮ್ ತಮ್ಮ.
ಹೋ ಹೋ ಹೋ, ಮಿಂಟ್ರಿ ಮಿಂಟ್ರಿ ಹೊಂಡದ ಈಗ.
ಏ ಮೊನ್ನೆ ಆರು ತಿಂಗಳು ಸರ್ವಿಸ್ ಮುಗಿಸಿ ಬಂದಾನ. ಅವ್ರದ ಬಿಲ್ಡಿಂಗ್ನಾಗ ತಲೆಗೆ ಹತ್ತಾಕೈತಿ, ಒಂದು ಕಟ್ಟ ಕಟ್ಟ ತಲೆಗೆ ಬಿಡಿಯಾಕೈತಿ.
ಹಾ ಹಾ,
ಅವ್ರ ಸಾಹೇಬ್ರು ಎಲ್ಲಾರು ಭಾಳ ಎತ್ತರ ಆಗ್ಯಾನು, ಒಂದ್ ಸ್ವಲ್ಪ ಕಡಿಮೆ ಮಾಡಿ ಕಳಿಸು ಅಂತ ಹೇಳಿದ್ರು. ಮತ್ ಇನ್ನೊಂದ್ ಸುದ್ದಿ ಗೊತ್ತೈತೇನಪ್ಪ ನಿನಗ?
ಏನ್ ಗೊತ್ತಿಲ್ರಿ?
ಆ ನಮ್ ಡಿ ಬಾಸ್ ಅದಾರಲ್ಲ ದರ್ಶನ್, ಅವ್ರ ಬಾಡಿ ಗಾರ್ಡ್ ಇವ.
ದರ್ಶನ್ ಸರ್ ಅವ್ರ ಬಾವಡಿಗಾಡ್ರಿ. ಅವ
ಹಾ ಹಾ ಅವ್ರ ವಾದಲ್ ಬದಲ್ ಅವ್ರಿಗೆಲ್ಲ ರಕ್ಷಣೆ ಇವನೇ ಮಾಡ್ತಾನ.
ಬಾವಡಿ ಆಟ ಐತೋ ತಮ್ಮ ನಿಂದ?
ಇಲ್ಲಿ ನೋಡಿ ತೋರಿಸ್ಬೇಕಾರೆ
ಓ ಓ ಹೋ ಹೋ ಹೋ, ಇವನು ಒತ್ತು.
ತಮ್ಮ ಒಂದಿಟ್ಟ ಕಾಲು ಕಿಸಿ
ಏ ಮೊದಲ ಇಟ್ಟದ ನಾವು ಇನ್ನು ತಳಗ್ ಜಿಗಿ ಅಂದ್ರೆ ಜಿಗದ್ ಬಿಡ್ತಾನ್ರ ಅವ.
ಇಲ್ಲ ನೋಡಲ್ಲಿ ಬೇಡ, ಪೆಟ್ಟಾತತಿ, ನಗತ್ ಬರ್ತತಿ.
ಬೇಡ ಅಂದ್ರೆ ಇವ್ರಿ ಇವ್ರು ನಿಮ್ ಬಾಡಿ ತೋರ್ಸ್ರಿ.
ಏಯಪ್ಪ
ಏ
ಅಲ್ಲ ಅಲ್ಲ,
ಏ
ಯಾಕಪ್ಪ ಮಾಸ್ತರ ಇದೇಗ ಮರ್ಯಾದೆ ಕೊಟ್ಟು ಆ ನನ್ನ ಮಗಳನ್ನ ಸಾಲಿ ಕಲಿಸಲಿಲ್ಲ.
ಅಂದ್ರ ಇವ್ರು ಸಾಲಿನ ಕಲ್ತಾರನ್ರಿ ಇವ್ರ ಸಾಲಿ ಹೆಂಗ ಅಂದ್ರ?
ಏ ಇವನು ಸಾಲಿ ಕಲಿಸಿಲ್ಲ ನಾವ.
ಹಾ ಹಾನ್ರಿ,
ಏ ಸಾಲಿ ಕಲ್ಸಂಗಿಲ್ಲ ನಮ್ಮ ಮಂದ್ಯಾಗ, ಒಟ್ಟ ಬಟ್ಟಿ ವಸೂಲಿ ಮಾಡಕ ಕಳಿಸ್ತೀವಿ ನಾವು.
ಒಟ್ ಪೈಲಾಲ್ ಪಾಪಣ್ಣ.
ಅಯ್ಯೋ ಏಪ್ಪ,
ಓಹೋ
ಓ
ಆ ಬಡ್ಡಿ ಉಸಿರು ಬಿಡಕ್ ಲೆಕ್ಕಾರ ಬರ್ಬೇಕ ಬೇಡ ನನಗ.
ಏನ್ ನೀ ತಗೊಂಡ್ ಬಾ, ನಾ ಎಲ್ಲ ಹೇಳಿ ಕಳಿಸಿರ್ತಾನ ಅವ್ರಿಗೆಲ್ಲ.
ಏಪ್ಪ ಮತ್ತ ಇವ್ರ ದಾರಲ್ಲ
ಹಾ ಅವ್ರು ಹಾ ಹೇಳುವ ಅವ್ರ ಅದಾರ ಬಿಡಿ, ಏನ್ ಹೇಳ
ರಾತ್ರಿ ಸಾಲಿ ಕಲಿಸ್ತಾರಂತ ನನಗ.
ಯಾರಿಗೆ? ನೀವೊಂದ್ ಸ್ವಲ್ಪ ಈಚೆ ಕಡೆ ಬಾ ಇಲ್ಲಿ. ಗುರುಗಳ, ನಮ್ಮ ಊರಾಗ ಒಂದು ಬೇರೆ ಪದ್ಧತಿ ಐತ್ರಿ, ಹೊಸ ಪದ್ಧತಿ ರೀ.
ಓ ಹಿರಿಯರ, ಮತ್ತೇನ್ ಬತ್ರಿ ನಿಮ್ ಪದ್ಧತಿ? ಇಲ್ರಿ, ಬಂದಿರ್ಲ.
ಇವತ್ತ ನಮ್ಮ ಊರಿಗೆ ಬಂದಿಲ್ಲ. ಹಾ ನಮ್ಮ ಊರಾಗ ಒಂದು ನಮಸ್ಕಾರ ಮಾಡೋ ಪದ್ಧತಿ ಬೇರೆ ಐತಿ.
ಯಾ ನಿಮ್ ಪದ್ಧತಿ ಯಾವ್ದೈತ್ರಿ ಮತ್ತ?
ಹಾ ಹೌದು.
ಹಾ ಹಾನ್ರಿ,
ಹಾ ಆದ್ರೂ ಗುರುಗಳು ಅಂದ್ಕೊಂಡು ಬಹಳ ಮರ್ಯಾದೆಯಿಂದ ಹೇಳ್ತೀನವ.
ಯಾವ್ದದು?
ಬ್ಯಾಡ ಮಾಸ್ತರ, ಒಂದಿಟ್ಟ ಟಪಂಗು ಚೀಡಿಯಪ್ಪ ಒಂದಿಟ್ಟ ಮಾಡಿ ತೋರಿಸ್ತೀನಿ.
ಹಾನ್, ಅವಾಗ ನಮಸ್ಕಾರ ಐತಿ ಅದು. ಇದು ಎಲ್ಲಿ ನಮ್ಮ ನಿಂಗಪ್ಪ ಮಾಸ್ತರ ನಮ್ಮಲ್ಲಿ ನಮಸ್ಕಾರ ರೀ.
ಹಾ ಮತ್ತ ಅವರ ಹೇಳ್ಕೊಳ್ ಸರ್.
ಅವ ನೋಡ್ಲ ಕಣ್ ಕಸದ್ ನೋಡ್ಲಾಕತ್ತ ನಾವು.
ಬಡ್ಡಿ ಹೆಂಗದ್ ರೊಕ್ಕ ಬೇಕನ?
ಹಾ, ಇದು ಅವ ಅಂತೆಂತ ನಮಸ್ಕಾರ ಅಲ್ಲ ನಿಮ್ಮದು ಇದು.
ಬಡ್ಡಿ ಹೆಂಗದ್ ರೊಕ್ಕ ಬೇಕು?
ಏ ಏನು ಬೇಡಪ್ಪ, ನಾನು ಬಂದ್ಬಿಡಿ ಒಂದು ತಪ್ಪು ಮಾಡಿದನ್ರಿ.
ಏನ್ ಮಾಡಿದ್ರಿ?
ನಿಮ್ಮ ಮಗಳಿಗೆ ನಮಸ್ಕಾರ ಮಾಡಿಲ್ಲ.
ಆ ಏ ಮಾಸ್ತರ, ಏ
ಇದೊಮ್ಮೆ ನಮಸ್ಕಾರ ಮಾಡಿಬಿಡ್ತೀನಿ ವಾರ.
ಅಲ್ಲ ಜನ ಕಡ್ತ ಗೌರಿಯಾಗಿ ಇವ್ರಾಗಿದ್ರೆ ಎಬಿ ಸುಗಿತಿನ್ಯಾ
ಒಟ್ಟ ಇದು ಈಗ ನಮಸ್ಕಾರ ಮಾಡ್ಲಿ ಮುಂದಿನ ಕರಿಯಮ್ಮ ಜಾತ್ರೆಗೆ
ಏಪ್ಪ ಮಾಡಿಸ್ಕೋತನ್ ಬಿಡಪ್ಪ.
ಏನೇವ
ನಮಸ್ಕಾರ.
ಮಾಸ್ತರ, ಮಾಸ್ತರ್ ಹುಷಾರ, ಮಾಸ್ತರ ಹುಷಾರ.
ಇರುವತ್ ಬಾ ಅಪ್ಪ, ನನ್ನ ಕಾಲೇ ಹೋಗೋದಿಲ್ಲ ನಿನಗೆ.
ನೀ ಬಾಳ್ ಹಚ್ಕೊಂಡಿ ಅಂದ್ರ ನೋಡಿ ನಿನ್ ಪ್ಯಾಂಟ್ನಾಗ ಸೇರ್ತಾನ, ಹುಷಾರ.
ಹಾ ಹ್ಞೂ. ಏ ಮೊದಲ ಪೈಲಾನ್ ಪಾಪನ ನೀವು.
ಹೋಗ್ಲಿ ಬಿಡ್ರಿ, ಏನೋ ಟೈಮ್ ಪಾಸಿಗೆ ಹಂಗ ಮಾಡಿದ್ದು.
ಹಾನ್ರಿ.
ಗುರುಗಳು ಅನ್ಕೊ ನಾವ್ ಹಂಗ ಮಾಡಬಾರ್ದು.
ಏ ಬರಾಬರಿ ಐತ್ರಿ.
ಹಾ ಹಾ ಸಾಲಿ ಕಲ್ಸಾಕ್ ಬಂದಿರಿ ನಮ್ಮ ಊರಿಗೆ.
ನೋಡ್ರಿ, ಸಾಲಿ ಕಲ್ಸಾಕ್ ಬಂದಿವಿ.
ಮೊದಲು ಯಾವ ಊರಾಗಿದ್ರಿ?
ಮೊದಲ ನಾವು ಮೆಳವಂಕಿ ಆಗಿದ್ದೀವಿ ರೀ.
ಹಾ ಹಾ
ಮೆಳವಂಕಿ ಬಿಟ್ಟಾರ ನಮ್ಮನ್ನ ಇಲ್ಲೇ ಹೊರಗೆ ಮಾಡಿರ್ರಿ.
ಹಾ
ಅದಕ್ಕಾಗಿ ಏನ್ ಇಲ್ಲಿ ಬಂದಿರ್ಲೆ ಸಾಲಿ ಸಿಗುವತ್ತಾಗಿತ್ರ ಅಕಸ್ಮಾತ್ ಅವರು ಬಂದ್ರ ಅದಕ್ಕ ಸಾಲಿ ತೋರಿಸ್ನ ಹೊಂಟಿದ್ದು ನೀವು ಬಂದ್ರಿ.
ಹಾ ಅಲ್ಯಾಕ ನಿಮ್ಮನ್ನ ವರ್ಗ ಮಾಡ್ರು? ಅಲ್ಲಿ ಕಿತಾಬಿಸಿ ಕಾರ್ಬಾರ ಮಾಡಿ.
ಏ ಅಂತವ್ರಲ್ರಿ ನಾವ.
ಹಾ
ಒಟ್ಟ ಒಂದ್ ತಿಂಗಳಾದ್ರ ಒಂದ್ ಊರ ಮುಗಿದ್ ಹೋತ್ರಿ ನಮ್ದು.
ಅಷ್ಟು ಡೂಪ್ಲಿಕೇಟ್ ಇದ್ರೇನ?
ಏ ಡೂಪ್ಲಿಕೇಟ್ ಅಲ್ಬಾರ್ರಿ, ಒಂದ್ ತಿಂಗಳದಾಗ ಅಂದ್ರೆ ಹುಡುಗರ ಅಟ್ ಹುಷಾರಾಗಿರ್ತಾರ ಅವ್ರು.
ಏಪ್ಪ ಒಂದ ಒಂದ್ ವರ್ಷದಾಗ ಪಾಸ್ ಮಾಡ್ರಿ, ಇವ್ರ ದಾರೆಲ್ಲ ಒಂಬತ್ ತಿಂಗಳದಾಗ ಪಾಸ್ ಮಾಡಿಸ್ತಾರಂತ.
ಯವ್ವ ಯವ್ವ, ನಾನ್ ನೋಡಿದ ಸಾಲ ಏನಿಲ್ಲ.
ಆ
ನಾನ್ ನೋಡೋ ಸಾಲ ಏನಿಲ್ಲ, ಅಟ ಕಮ್ಮ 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 ನಾವು ಕನ್ನಡ ಸಾಲಿ ಮಾಸ್ತರ್ ಅದು.
ಹೌದ.
ಒಂದು ವರ್ಷ ಒಂದು ಕ್ಲಾಸ್ನಾಗ ಸಾಲಿ ಕಲಿಸ್ಬೇಕಾದ್ರೆ ಹುಡುಗರನ್ನ ಪಾಸ್ ಮಾಡ್ಬೇಕಾದ್ರೆ ಒದ್ದಾಡ್ತು. ಇವ್ ಒಂದು ತಿಂಗಳದ ಕ್ಲಾಸ್ ಹೇಳ್ತಾರಂದ್ರೆ ಇವ್ ಎಂತ ಮಾಸ್ತರ್ ಇದ್ದ ಅನ್ನೋತ.
ಯಾರ್ರಿ? ಏ ತಿಂಗಳದಾಗ ಅಲ್ರಿ, ಮೂರ್ ತಿಂಗಳದಾಗ ಏನೋ ಸ್ವಲ್ಪ ರಿಜೆಕ್ಟ್ ಗೊತ್ತಾಕತ್ರಿ.
ಆ ಆ ಆ
ಆರ್ ತಿಂಗಳಿಗೆ ಅರ್ಧ ವರ್ಷಕ್ಕೆ ಪರೀಕ್ಷೆ ಬರ್ಸ್ತು, ಒಂದ್ ವರ್ಷದಾಗ ಅಂದ್ರೆ ಮತ್ತೆ ಪಾಸ್ ಮಾಡ್ತೀರಿ.
ಆ ಓಹೋ, ಆ ರೂಟ್ನಾಗ ಕಲ್ಸು ಮಾಸ್ತರ್ ನೀವು.
ಆ ಟ್ಯೂಷನ್ ಹೇಳ್ತಾಳ್ರಿ, ನೀವ್ ಯಾವ ತಿಳ್ಕೊಂಡ್ರಿ?
ಆ ಯವ್ವ, ಮಾಸ್ತರ್ ಸಣ್ಣಕ ಅಂತಾನ, ನೀನು ಕಲಿಯಾಕ ಹೋಕ್ಯನ?
ಏನಪ್ಪ? ಹ್ಮ್ ಹ್ಞೂನಪ್ಪ.
ನಾನು ನಿನ್ನ ಸಾಲಿ ಕಲ್ಸಲ್ದ ಬಾ ತಪ್ಪು ಮಾಡಿನ.
ಹ್ಮ್
ಬಡ್ಡಿ ರೊಕ್ಕ ಎಟ್ಟೆಟ್ಟು ಬರ್ತಾವೋ ನನಗೂ ಗೊತ್ತಾಗೋಲ್ಲ, ನಿನಗೂ ಗೊತ್ತಾಗೋದಿಲ್ಲ.
ಮತ್ತ ಅದಕ್ಕ ಹೇಳೋಗ್ತಾನಪ್ಪ.
ಅದಕ್ಕೆ ನೋಡೋಣ, ಅಲ್ಲೇ ಇಲ್ಲಿ ಕಳ್ಸೋದು ಬೇಡ.
ಹಾ.
ಮಾಸ್ತರ, ನನ್ನ ಮಗಳನ್ನ ಸಾಲಿ ಕಲಿಸ್ಬೇಕಾದ್ರೆ ಒಂದು ಒಂದು ರೂಲ್ಸ್ ಪಾ.
ಓರಿ ರೂಲ್ಸ್ ಏನ್ ಹೇಳ್ರಲ್ಲ,
ಆಕೆ ಜೋಡಿ ನಮ್ಮ ಪೈಲವನ ಪಾಪನೂ ಬರ್ತಾನ.
ಇವ್ ಬರ್ತಾನ್ರಿ ಖರೆ, ಇವ್ ದಿನ ಸಾಲಿ ಕಲ್ಲಿ ವಯಸ್ಸಲ್ರಿ ಅಲ್ವ, ಒಂದ್ ಆರ್ ತಿಂಗಳು ಬಿಟ್ಟು ಬರ್ತದ್ರಲ್ಲ.
ಹೌದು ನೋಡಪ್ಪ, ಒಳ ಒಳಗೆ ಮೀಸಿ ಬರತ್ತಾವು.
ಏಯಪ್ಪ, ಇವ್ರ ದಾರೆಲ್ಲ ರಾತ್ರಿ ಕಳಿಸ್ತಾರಂತಪ್ಪ ಬಾರಾಕ.
ಹೇಳಿವ, ಹಗಲಿ ಕಲ್ಸಾಕ ಬರ್ಲತ್ತನ?
ಇಲ್ಲಂತ.
ಯಾಕ್ರಿ ಹಗಲಿ ಏಳ್ಗಂಡು ಹೋಕಾವನ?
ಏ ಹಂಗಿಲ್ರಿ, ಹಗಲಿ ಎಲ್ಲ ನಮ್ಗೆ ಒಂದಂತೆ ಹನ್ನಂತೆ ಹುಡುಗರು ಇರ್ತಾವ್ರೆ. ಆಮೇಲೆ ಇವ್ರು ರಾತ್ರಿ ಟ್ಯೂಷನ್ ಹೇಳ್ಕೊಡ್ತೇನ್ರಿ ನಾ
ಓಹೋ ಹೋ ಹೋ, ಸಂಜೆ ಆರರಿಂದ ಏಳರ ಮಟ ಕಲ್ಸಕ್ಕೆಲ್ಲಪ್ಪ.
ಸಂಜೆ ಆರರಿಂದ ಏಳ್ರಿ.
ಹಾ,
ಆಯ್ತಾಯ್ತು, ಅವ್ರು ಬಾ ಅಂತ ಹೇಳ್ರಿ, ನಾವು ನಮ್ಮ ಮನ್ಯಾಗ ರೂಮ್ನ್ಯಾಗ ಕಳಿಸ್ಬಿಡ್ತೀವಿ. ಮತ್ತೆ ಯಾಕ್ರಿ
ನಿನಗೆ ಸ್ಪೆಷಲ್ ಕ್ಲಾಸಿಗೆ ರೊಕ್ಕ ಏಟ್ ಕೊಡಬೇಕು?
ನಮ್ಗೇನ್ ರೊಕ್ಕ ಕೊಡ್ಬೇಡ್ರಿ, ಅದ್ರ ಬದ್ಲಿ ಒಂದು ಹೆಲ್ಪ್ ಮಾಡ್ರಿ.
ಏನ್ ಹೇಳಪ್ಪ?
ಒಟ್ಟು ನಮಗೊಂದು ಇರಾಕ ಮನಿ ಬಾಡಿಗೆ ಬೇಕಾಗೈತಿ, ಹೆಂಗಾರು ಮಾಡಿ ಒಂದು ಮನಿ ಕೊಟ್ಟು ಬಿಡ್ರಿ ಸಾಕು.
ಹಾ ಯವ್ವ, ಮಾಸ್ತರ್ ನಮ್ಮ ರೂಟಿಗೆ ಬಂದ್ರವ.
ಏನಪ್ಪ? ಹಾ
ನಾ ಎಲ್ಲಿ ನಿನ್ನ ಹನುಮಪ್ಪನ ಗುಡಿಗ್ಯಾರ ಎಲ್ಲವನ ಗುಡಿಗ್ಯಾರ ಕಲಿಸ್ಬೇಕಂತ ಮಾಡಿ ಸಾಲಿ ಕಲ್ಸಾಕ.
ಏ
ಹಾ ಪಾಪ್ ಕೊಟ್ಟು ಬಿಡಪ್ಪ.
ಅವಂಗೂ ಮನಿ ಬಾಡಿಗೆ ಬೇಕತ್ತ. ನಮ್ಮದು ಹೆಂಗೋ ಹಳಿ ಬಿಲ್ಡಿಂಗ್ ಖಾಲಿ ಐತಿ, ಅಲ್ಲೇ ಬಾಡಿಗೆ ಕೊಟ್ಟಂಗಾತು, ಸಾಲಿ ಕಲ್ಸಾಕ ಹಚ್ಚಿದಂಗಾತು.
ಹಾ ಅದಕ್ಕ ಪಾಪ್ ಕೊಟ್ಟು ಬಿಡಪ್ಪ.
ಬಿಲ್ಡಿಂಗ್ ಕೊಟ್ಟು ಬಿಡು ನಂಗರ.
ಹಾ
ನೋಡ್ರಿ ಗುರುಗಳ, ನಮ್ಮದು ಮೂರ್ ಅಂತಸ್ತಿನ ಬಿಲ್ಡಿಂಗ್ ಐತಿ.
ಓರಿ
ಮೂರ್ ಅಂತಸ್ತಿಂದ.
ಮೂರ್ ಅಂತಸ್ತು ಐತ್ರಿ?
ಹಾ,
ಹೌದ.
ಹ್ಞೂ ಹ್ಞೂ ರೀ,
ಮ್ಯಾಗಿನ ಬಿಲ್ಡಿಂಗ್ ಒಂದು ಖಾಲಿ ಐತಿ, ಕೆಳಗಿನ ಬಿಲ್ಡಿಂಗ್ ಖಾಲಿ ಐತಿ.
ಹ್ಞೂ ರೀ.
ಆದ್ರೆ ನಟ್ಟ ನಡುವಿನ ಬಿಲ್ಡಿಂಗ್ ನಾವು ಸಾಮಾನು ಭಾಳ ಇಟ್ಟು.
ಒಂದ್ ಕೆಲಸ ಮಾಡ್ರಿ ನಮಗ್, ನೀವು ತಳಗಿಂದ್ರ ನೀವು ಇರ್ರಿ, ನಟ್ಟು ನಡಿಕೆ ನನ್ನ ನನಗೆ ಕೊಟ್ಟು ಬಿಡ್ರಲ್ಲ.
ಹಾ ಹಾ ಹಾ, ಅದ ಸಾಮಾನು ಭಾಳ ಇಟ್ಕೊಂಡಿವಿ ನಾವು,
ನಾ ಇರುವತಕ ನಾವು ಆಘಾತ್ ಮಾಡ್ಕೊಂಡ್ ಇರ್ತೀವ್ರಿ.
ಹೊಲಸು ಭಾಳ ಆಗೈತಿ.
ನೋಡ್ರಿ, ನಾವು ಬಂದಿಲ್ಲ ಮನೆಗೆ, ನಾವೆಲ್ಲ ಸ್ವಚ್ಛ ಮಾಡ್ಕೊಂಡು ಆರಾಮ್ಸರಿ ಇರ್ತೀವಿ, ನೀವು ಯಾಕೆ ಚಿಂತೆ ಮಾಡ್ತೀರ ಅದನ್ನ?
ಹಾ,
ಏ ಪಾ, ಅವ ಸ್ವಚ್ಛ ಮಾಡ್ಕೊಂತ ಅಂತ ಬಿಡ, ಯಾಕೆ ಇರೋಲ್ಲಕಂತ
ಕಲ್ಲ ಮುಳ್ಳ ಕಂಟಿ ಅವನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕಲ್ಲ ಅವನ್ನೆಲ್ಲ.
ಅವ್ ಮಾಡ್ತಾರ ನಕತ್ತೇನಲ್ಲಪ್ಪ.
ನಮಸ್ಕಾರ ರೀ.
ನಮಸ್ಕಾರ.
ಹೆಗ್ಗನ ಗುದ್ದು ಬೀಳದು, ಆ ಗುದ್ದ ಮುಚ್ಚಾಗೋ ತಕರ್ ನಂಗೆ ನಡ್ಕಿನ ರೂಮ ಬೇಕ.
ಹಾ ಹಾ ಹಾ, ಹಂಗಾರ ನೋಡಪ್ಪ, ನನ್ನ ಮಗಳ ಸಾಲಿಗೆ ಫೀ ಬೇಡ, ನಿನಗ ಬಾಡಿಗೆ ಬೇಡ, ಅದ್ರಾಗ ಎಲ್ಲ ಚುಕ್ತಾ ಮಾಡ್ಕೊಂಡು ಹೋಗ್ಬೇಕು ನೋಡಪ್ಪ.
ಹ್ಞೂ ರೀ, ಹ್ಞೂ ಹ್ಞೂ ರೀ. ಒಟ್ಟು ಬರಬರಿ ಹಾಕಿದ್ರಿ, ಆಯ್ತ್ರಲ್ಲ.
ಹಾ, ಆದ್ರೆ ಇನ್ನೂ ಕಂಡೀಷನ್ ಅದಾವ. ಹಾ, ನಸಕ್ಲೆ ಐದು ಗಂಟೆಗೆ ಒಳಗೆ ನೀರು ಬಂದಿರ್ತಾವ.
ಮತ್ತೇನು ಕಂಡೀಷನ್ ಐತಿ ಈಗ ಹೇಳ್ರಿ ನಮಗೆ. ನೀರು ಬಂದಿರ್ತಾವ್ರಿ,
ಜೇರ್ ಕರ್ತ ಆರು ಗಂಟೆಗೆ ಎದ್ದಿ ನೀರು ಹೋಗಿರ್ತಾವ.
ಹಾಂ ರೀ, ಹೋಗಿರ್ತಾವ.
ಹಾ, ಹೆಚ್ಚು ಕಡಿಮೆ ಆದ್ರೆ ಹೊರಗೆ ಹೋಗುದು.
ಅಟ್ಟ ಹಳದಂಡಿ ಹೊಳಿದಂಡಿ.
ಹಾ, ರಾತ್ರಿ ಒಂಬತ್ತು ಗಂಟೆ ಒಳಗಾಗಿ ನೀವು ಮನೆಯಾಗಿ ಸೇರ್ಬೇಕು.
ಹಾಂ ಹಾಂ. ಯಾಕ್ರಿ?
ಹೌದು, ಒಂಬತ್ತು ಗಂಟೆಗೆ ನಾವು ಲೈಟ್ ತೆಗೆದು ಬಿಡ್ತೀವಿ ಕತ್ಲಾಗ.
ಅಂದ್ರೆ ಬೆತ್ತಾಗ ಕತ್ಲಾಗ ರೀ?
ಮತ್ತು ಹಾ, ಇಟ್ಟೆಲ್ಲ ಕರಾರ ಕಂಡೀಷನ್ ಒಪ್ಕೊಂಡೆ ಅಂದ್ರ ನಾವು ರೂಮ್ ಕೊಡ್ತೀವಿ.
ಹೋ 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 ಹೋ. ಆಯ್ತು ರೀ, ನೀವು ಹೇಳ್ದಂಗ ಒಪ್ಕೋತ ನೋಡ್ರಿ.
ಹಾ, ಹಂಗ ಮತ್ತೆ ಕೆಳಗಿನ ಮನೆಯೊಳಗೆ ನಾನು ನನ್ನ ಮಗಳು ಇರ್ತೇವೆ.
ಹಾ
ಇರ್ತೀರಿ.
ನಮ್ದು ನಡು ಗ್ವಾಡಿ ಇಲ್ಲ, ಆ ಗ್ವಾಡಿಗೆ ಒಂದು ಚಾಪಿ ಹಾಕಿವು.
ಗ್ವಾಡಿಲ್ಲ. ಚಾಪಿ ಯಾಕೆ ಬಡಿಸಿರಿ ನೀವು?
ಆ ಹೊರಗಡೆ ಧೂಳು ಒಳಗೆ ಬರಬಾರ್ದೈತಿ, ಅದಕ್ಕ ಆ ಚಾಪಿ ಕಡೆ ತೂತ್ ನೋ ಮಾಡಿಂಗ್.
ಚಾಪಿನ ಯಾಕೆ ಬಡಿಸಿರಿ? ಹೋ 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 ಹೋ. ಹ್ಞೂ ಹಾಂ. ನೋ ಮಾಡಿಂಗ್.
ಹಾ, ಆಕ ಆ ಕಡೆ ಈ ಕಡೆ ನೋಡಿಂಗ್.
ಚಾಪಿನ ತೂತ್ ಮಾಡಂಗಿಲ್ರಿ ನಾವು. ಹಾಂ ರೀ, ಹಾಂ.
ಹಾ, ಹಂಗೆ ತುಂಬಿರೋದು.
ಏ ಎಲ್ಲ ಕಂಡೀಷನ್ಗೆ ಒಪ್ಕೋತೇನ್ರಿ, ಆದ್ರೆ ನಮ್ಗೆ ಅದರ ರೂಮ ಬೇಕು ರೀ.
ಹಾ, ಅದ ರೂಮ ಕೊಡ್ತೀವಿ.
ಆಯ್ತ್ರಲ್ಲ, ತೂತು ಆಯ್ತ್ರಿ, ತೂತ್ರಿ.
ಒಟ್ಟ ಚಾಪಿ ಆಗಬಾರ್ದು, ಚಾಪಿ ಆಗಬಾರ್ದು.
ಹ್ಞೂ ರೀ, ಆಯ್ತು ಆಯ್ತು ಆಯ್ತು.
ಹಂಗಿದ್ರೆ ನಾವು ಕೊಡಾಕ ರೆಡಿ. ಹಾ ಯವ್ವ, ನಂದೊಂದ್ ಸ್ವಲ್ಪ ಗೌಡ್ರ ಮನೆ ಕೆಲಸ ಐತಿ, ಆ ಕೆಲಸ ಮುಗಿಸ್ಕೊಂಬರ್ತನು.
ಯಪ್ಪ. ಹಾ
ಏನು ಖುಷಿ ಯವ್ವ, ನನ್ ನಿನ್ನ ಬಿಟ್ಟು ಹೋಗ್ಬೇಕಾದ್ರೆ.
ಇಲ್ಲ ಯಪ್ಪ, ಆದ್ರೆ ನೀ ನನ್ ಸಾಲಿ ಕಲ್ಸಕ್ ಒಪ್ಕೊಂದಿಲ್ಲ, ಅದಕ್ಕ ಬಾಳ್ ಪ್ರೀತಿ ಬಂತಾಳ.
ಹಾ ಹಾ, ಹೌದಾ?
ಹ್ಮ್
ಹಂಗ ನಾ ಮುಂದೆ ಮುಂದೆ ಹೋಗ್ತೇನೆ, ಹಿಂದಿಂದ ಹೊಟ್ಟು ಬಾ.
ಆಯ್ತಪ್ಪ,
ಹಾಂ.
शहनाइयों की सदा कह रही है, खुशी की मुबारक घड़ी आ गई है। सभी सुर जोड़ी में चांद सी दुल्हन जबी पे फर्क से परी आ गई है। आ दूल्हे का चेहरा सुहाना लगता है, दूल्हे का चेहरा सुहाना लगता है, दुल्हन का तो दिल दीवाना लगता है।
ಏ लगता है लगता है
दूल्हे का चेहरा सुहाना लगता है, दुल्हन का तो दिल दीवाना लगता है।
लगता है।
पल भर में कैसे बदलते हैं रिश्ते, पल भर में कैसे बदलते हैं रिश्ते, अब तो हर अपना अपना लगता है।
वाह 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 वाह। दूल्हे का लगता है,
सुहाना लगता है, दुल्हन का तो दिल दीवाना लगता है। दूल्हे का चेहरा सुहाना लगता है, दुल्हन का तो दिल दीवाना लगता है।
लगता है।
ಡೌಟ್ ಬಾಂಗ್ರೇವ
ಆಯ್ತು ನಡಿಯಪ್ಪ.
ಪಾಪ್ಯಾ?
ಹೋಗಿ ಬರ್ತೀರಿ ಹಂಗಾರ ನೀವು?
ಇಲ್ಲ, ನಮ್ ಯಾಕೋ ಗಾಯಕ.
ಮಾವ ನಿನ್ನ ಮಗಳತಿ ಬಾರಿ ಪೀಸ. ಈ ಚನ್ನಸನ ಇದು ನೋಡಾಕ ಬಂದಾಗಿತ್ತ ಸಣ್ಣ ಕೂಸ.
ಹೌದು ಹೌದು.